See, for the first time ಮೂವಿಗೆ ನಾನು ಬರೋದು ಕಾರಣ ಏನಂದರೆ, ವಿಜಯ್ ನಮ್ಮ ಮನೆಯ ಹುಡುಗ, ನಮ್ಮ ಕಾಂಪೌಂಡ್ ಹುಡುಗ. ನಿಮಗೆ ಗೊತ್ತಿರಬೇಕು, ಭಾಳ ನಾನು ವಿಜಯ್ ಅಂತ ಹೆಸರು ಮರ್ತೋಗುತ್ತೆ, ಬಾಲ ಬಾಲ ಅಂತ ಕರೆಯೋದು. ನಾನು ಮಾಡಿದಾಗೆಲ್ಲ ಬಾಲ ಹೇಗಿದೆಯಪ್ಪ ಅಂತ, ಸ್ಲಮ್ ಬಾಲ. ಆ ಟೈಮಿಂದನೂ ನಮ್ಮ ಮನೆಯ ಹುಡುಗ, ಮನೆಯ ಮಗ. ಸಿನಿಮಾ ಕಮರ್ಷಿಯಲ್ ಆಗಿ ತೆಗೆದಿದ್ದಾರೆ, ಜನಗಳನ್ನ ಹಿಡಿದಿಡಬೇಕು. ಯಾಕೆಂದರೆ ಇವತ್ತು ನಿಮಗೆ ಗೊತ್ತು, ಕನ್ನಡ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ. ಬಹುಶಃ ಅದನ್ನು ಹೊಡೆದಾಕೋ ದಿಕ್ಕಿನಲ್ಲಿ ಉತ್ತಮ ಪ್ರಯತ್ನ ಮಾಡಿದ್ದಾರೆ. ನನಗೆ ವೈಯಕ್ತಿಕವಾಗಿ ಇಷ್ಟ ಆಗಿದ್ದೇನು ಅಂತ ಹೇಳಿದ್ರೆ ಸಬ್ಜೆಕ್ಟ್. ನಿಮ್ಮಲ್ಲಿ ನೀವು ನೋಡಿರೋರು ಗೊತ್ತಿರುತ್ತೆ, ನೀವು ಸಿನಿಮಾ ಆಗಿ ನೋಡ್ತಿದ್ದೀರಿ, ಆದರೆ ನಾನು ಸಿನಿಮಾ ಹೊರಗಡೆ ನೋಡ್ತಿದ್ದೀನಿ. ಇಲ್ಲಿ ಡ್ರಗ್ ಪ್ರಾಬ್ಲಮ್ ತೋರಿಸಿರೋದು ಖಂಡಿತವಾಗಿಯೂ ಆ ರೀತಿನೇ ಇದೆ. ಅದರಲ್ಲೂ ರಾ ಆಗಿ ತೋರಿಸಿದಾರಲ್ಲ, ಒಂದು lower middle class, lower middle class ಏನೋ ಲೋಯರ್ ಕ್ಲಾಸ್, ಸ್ಪೆಷಲಿ ಸ್ಲಮ್ಗಳಲ್ಲಿ ಇವತ್ತು ಹೇಗೆ ಮಕ್ಕಳುಗಳು, ಬರೀ ಬೆಂಗಳೂರಲ್ಲ, ಇಡೀ ಇಂಡಿಯಾದ ಎಲ್ಲ ಸಿಟಿಗಳಲ್ಲಿ ಸ್ಲಮ್ಗಳಲ್ಲಿ ಏನಾಗ್ತಾ ಇದೆ, ಮತ್ತು ಆ ಮೆಡಿಸನ್ ಹೇಗೆ ಇದಾಗ್ತಾ ಇದೆ, ಗಾಂಜಾ ಹೇಗಾಗ್ತಾ ಇದೆ, ಮತ್ತು ಹೈ ಸೊಸೈಟಿಗಳಲ್ಲಿ ಹೇಗೆ higher level drugs, synthetic drugs ತಗೊಳ್ತಾ ಇದ್ದಾರೆ. ಮತ್ತು ಇವ್ರು ತೋ ನನಗೆ ಸಂತೋಷ ಆಗೋದೇನು ಅಂದರೆ, ಅವ್ರು ತೋರಿಸಿದಾರಲ್ಲ ರಿಹ್ಯಾಬಿಲಿಟೇಷನ್ನು, ಇದು ಎಲ್ಲವೂ ಸತ್ಯನೇ. ಮತ್ತು ಆ ವಿಜುವಲ್ಸಲ್ಲಿ ಏನು ತೋರಿಸಿದಾರೋ ಅದೇ ರೀತಿ ನಡೀತಾ ಇದೆ. ಆ ಹುಡುಗರು ಡ್ರಗ್ಸ್ ತೊಗೊಂಡ್ಮೇಲೆ, ಯಾಕೆಂದ್ರೆ ನಾನು ವಿಜಯ್ ಗೊತ್ತಿಲ್ಲ, ಒಂದಿಬ್ರು ಮೂರು ಜನ ಜೊತೆ ಮಾತಾಡಿದೆ ನಾನು, ನಮ್ಮ ಅಭಿಷೇಕ್ ಇವ್ರಿಗೆಲ್ಲ ಗೊತ್ತು, ರೋಷನ್ನು ಗೊತ್ತು, ಡ್ರಗ್ ಬಗ್ಗೆ ಒಂದು ಒಳ್ಳೆ ಫಿಲಮ್ ಮಾಡಬೇಕು ಅಂತ. ಇಲ್ಲಿ ಆ ರಾ ಫುಟೇಜ್ ಇದೆಯಲ್ಲ, ಅದು ಅಕ್ಷರಶಃ ಸತ್ಯ. ಅದು ಹೇಗೆ ಅವರು ಆ ಡೈರೆಕ್ಟರ್ ಅದನ್ನು ಕನ್ಸೀವ್ ಮಾಡಿದ್ನೋ, ಆ ಹುಡುಗ ಅದು ಯಾವ ರೀತಿ ಇದು ಮಾಡಿದ್ನೋ, ಮತ್ತು ಯಾವ ರೀತಿ ಆ್ಯಕ್ಟಿಂಗ್ ತೆಗೆದುಕೊಂಡನೋ, ಅಥವಾ ಡ್ರಗ್ ಎಕ್ಸ್ಪೀರಿಯನ್ಸ್ ಇದ್ದು ಹುಡುಗರನ್ನ ತಗೊಂಡೋ ನನಗೆ ಗೊತ್ತಿಲ್ಲ. ಬಟ್ ಹೃದಯಕ್ಕೆ ನೇರವಾಗಿ ತಲುಪುತ್ತೆ. ಬೇರೆ ವಿಷಯಗಳು ಎಸ್ ಕಮರ್ಷಿಯಲ್ ಆಗಿ ದೊಡ್ಡ ಸ್ಟಾರ್, ಹಳ್ಳಿ ಹಳ್ಳಿಯಲ್ಲಿ ಗೊತ್ತಿರೋ ಸ್ಟಾರ್ ವಿಜಯ್. ಸೊ ಆ ಇದರಲ್ಲಿ ಕೆಲವು ಕಾಂಪ್ರಮೈಸ್ ಇರ್ತವೆ, ಬಟ್ ಅದನ್ನು ಮೀರಿ ಈ ಸಬ್ಜೆಕ್ಟ್ ಇದೆಯಲ್ಲ, ಫಸ್ಟ್ ಟೈಮ್ ಈ ಸಬ್ಜೆಕ್ಟ್ನ ಇಷ್ಟು ಚೆನ್ನಾಗಿ ಕನ್ನಡದಲ್ಲಿ ತಂದಿರೋದು. ಬೇರೆ ಭಾಷೆಗಳಲ್ಲೂ ತಂದಿದ್ರು ಇಷ್ಟು ರಾ ಆಗಿ ತಂದಿಲ್ಲ. That's very very important. ನೀವು ಅದನ್ನು ತಲುಪಿಸ್ಬೇಕು ಜನಗಳಿಗೆ, ಹೇಗೆ ಬದುಕುಗಳನ್ನ ನಾಶ ಮಾಡುತ್ತೆ. ಆಮೇಲೆ ಆ ಇದರಲ್ಲಿ ಆ ವಿಜಯ್ ಕ್ಯಾರೆಕ್ಟ್ರು ಅಷ್ಟೇ, ಅಲ್ಲಿ ಎಲ್ಲೂ ರೊಮಾಂಟಿಸೈಸ್ ಮಾಡಿಲ್ಲ. ಆತನು ಇಪ್ಪತ್ನಾಲ್ಕು ಗಂಟೆ ಕುಡಿತಾ ಇರ್ತಾನೆ, ಕುಡ್ಕೊಂಡು ಮಾತಾಡ್ತಾ ಇರ್ತಾನೆ ಎಲ್ಲ ರೀತಿಯಲ್ಲಿ. ಅಟ್ the same time ಒಂದು ಹೃದಯದ ಫೀಲಿಂಗ್ಸ್ ಇಟ್ಕೊಂಡಿರ್ತಾನೆ. ಆ ಇದರಲ್ಲಿ ಡ್ರಗ್ ವಿರುದ್ಧ ಬೀಳ್ತಾನೆ. ಮತ್ತು ಪೊಲೀಸ್ ಹೇಗಿರುತ್ತೆ, ಎಷ್ಟು ಚೆನ್ನಾಗಿದೆ ಅದೆಲ್ಲ ಅಂದರೆ, ಅಕ್ಷರಶಃ ಇವತ್ತು ಏನು ನಡೀತಾ ಇದೆ ಅದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಮತ್ತು ಸನ ಕನ್ನಡದಲ್ಲಿ ಬೇರೆ ರೀತಿಯ ಸಿನಿಮಾಗಳು ಬರೋದಿಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ ಅಪವಾದ ಇವೆಲ್ಲ.
ಒಂದು ಡ್ರಗ್ ಸಮಸ್ಯೆ ಅಂತ ತೆಗೆದುಕೊಂಡು ಅಲ್ಲಿ ನಿಮಗೆ ಸಾಂಪ್ರದಾಯಿಕ ಹೀರೋ ಹೀರೋಯಿನ್ ನಿಮ್ಗೆ ಕಾಣೋದೇ ಇಲ್ಲ. ವಿಜಯ್ ಇದ್ರೂ ಸಹ ಸಾಂಪ್ರದಾಯಿಕ ಹೀರೋ ಹೀರೋಯಿನ್ ಕಾಣೋದಿಲ್ಲ, ಬೇರೆ ಥರನೇ ಕಾಣುತ್ತೆ. ಒಂದು ಸಾಮೂಹಿಕವಾಗಿ ಹಾಳು ಮಾಡ್ತಾ ಇರೋ ಒಂದು ಸಮಸ್ಯೆ ಇವತ್ತು ತುಂಬಾ ನಾಶ ಮಾಡ್ತಾ ಇದೆ. ಬಹಳ ಜನ ಗೊತ್ತಿಲ್ಲ ಅದು. ಸಿಟಿಗಳಲ್ಲಂತೂ ತುಂಬಾ ಆಗಿದೆ ಇದು. ಆ ಒಂದು ಗಾಂಜಾ ಮತ್ತು ಸಿಂಥೆಟಿಕ್ ಡ್ರಗ್ಸ್ ಪ್ರತಿಯೊಂದು ಕಾಲೇಜ್, ಪ್ರತಿಷ್ಠಿತ ಕಾಲೇಜ್ಗಳಲ್ಲಿ ನಡೀತಾ ಇದೆ. ಕಾಲೇಜುಗಳ ಪಕ್ಕ ಅಪಾರ್ಟ್ಮೆಂಟ್ ತೆಗೆದುಕೊಂಡು ಶುರು ಇದಾಗಿದೆ ಮತ್ತು ಸ್ಲಮ್ಗಳಲ್ಲಿ ಕೇಳಲೇಬೇಡಿ. ಸೊ ಈ ಇದನ್ನ ಡೀಲ್ ಮಾಡಿದ್ದಾರೆ. I am very very proud of this group and our boy.
Sir, ಅಂದ್ರೆ ಈಗ ಇದ್ದಿದ್ದನ್ನ ಇರೋ ಹಾಗೆ ತೋರಿಸೋದು ಎಷ್ಟು ಇಂಪಾರ್ಟೆಂಟ್ ಆಗಿದೆ ಸಿನಿಮಾಗಳಿಗೆ. ಅಂದ್ರೆ ಸಿನಿಮಾಗಳು ಮಾಡ್ತಾರೆ ಎಷ್ಟೋ ಡೈರೆಕ್ಟರ್ಸ್, ಅದನ್ನ ತುಂಬಾ ಇಂಡೈರೆಕ್ಟ್ ಆಗಿ ತೋರಿಸೋದು, ಪರೋಕ್ಷವಾಗಿ ಟಾಂಗ್ ಕೊಡೋದು, ಈ ತರ ಮಾಡ್ತಾರೆ. ಬಟ್ ವಿಜಯ್ ಸರ್ ತುಂಬಾ ಡೈರೆಕ್ಟ್ ಆಗಿ ತೋರಿಸೋದ್ರಿಂದ ಜನಗಳಿಗೆ ಜಾಸ್ತಿ ಇಂಪ್ಯಾಕ್ಟ್ ಆಗ್ತಾ ಇದೆ. ಇದು ಆಕ್ಚುಲಿ ಬೆಳಗ್ಗೆ ಶೋ ಇಂದಾನೆ ಆಕ್ಚುಲಿ ಅದೆಷ್ಟು ಇಂಪಾರ್ಟೆಂಟ್ ಆಗುತ್ತೆ.
ಅಲ್ಲ, ಈಗ ಸಮಾಜದಲ್ಲಿ ಇವತ್ತು ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತು, ಪತ್ರಕರ್ತರು ಅದು ನೀವು ಮೀಡಿಯಾದವರು ಎಲ್ರಿಗೂ ಗೊತ್ತು. ಎಷ್ಟು ಕೆಡಬಾರ್ದೋ ಅಷ್ಟು ಕುಲ್ಗೆಟ್ ಹೋಗಿದೆ ಸಮಾಜ. ಇವತ್ತು ನಾವು ಮಾತಾಡೋದಕ್ಕೆ ಅರ್ಥನೇ ಇಲ್ವೇನೋ ಅನ್ನೋಷ್ಟು ಕುಲ್ಗೆಟ್ ಹೋಗಿದೆ. ನೋಡ್ತಾ ಇದ್ದೀರಿ ಡೈಲಿ ಏನ್ ನಡೀತಿದೆ ಅಂತ. ರಾಜಕಾರಣಿಗಳು, ದೊಡ್ಡ ದೊಡ್ಡ ನಾಯಕರುಗಳು ಹತ್ತಿರದಿಂದ ಅವ್ರು ನೋಡಿದೀನಿ, ಅವ್ರು ಎಷ್ಟು ಕಳೆದು ಹೋಗಿದ್ದಾರೆ ಅಂದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆಗ ನಮ್ಗೆ ಉಳಿದಿರೋ ದಾರಿ ಒಂದೇ, ನಮಗೆ ಏನೂ ಸರಿ ಮಾಡೋಕ್ಕಾಗಲ್ಲ ಅಂದಾಗ ಉಳಿದಿರೋ ದಾರಿ ಒಂದೇ, ಸಾಹಿತ್ಯ ಮತ್ತು ಕಲೆಯಲ್ಲಿ ಅದನ್ನ ಬಿಂಬಿಸೋದು, ಅದನ್ನ ರೆಕಾರ್ಡ್ ಮಾಡೋದು, ದಾಖಲಿಸೋದು. ಸಾಹಿತ್ಯದಲ್ಲಿ ದಾಖಲಿಸಬಹುದು, ಈ ಮಂತ್ರಿ ಸರಿ ಇಲ್ಲ, ಈ ಆಫೀಸರ್ ಸರಿ ಇಲ್ಲ, ಈ ಶ್ರೀಮಂತ ಸರಿ ಇಲ್ಲ. ಅದೇ ರೀತಿ ಸಿನಿಮಾ ನಮ್ಮ ನಮ್ಮ ಕಾಲದ ದೊಡ್ಡ ಕಲೆ ಇದು. ಹೊಸ ನಮ್ಮ ಯುಗದ ದೊಡ್ಡ ಕಲೆ ಸಿನಿಮಾ, ದೃಶ್ಯ ಮಾಧ್ಯಮ. ಅದರಲ್ಲಿ ದಾಖಲಿಸೋದು. ಇಲ್ಲಿ ಆ ಎಮ್ ಎಲ್ ಎ ಮಗನ್ನ ಹೊಡೆಯೋದು ರಿಯಲ್ ಲೈಫ್ನಲ್ಲಿ ಬಹಳ ಕಷ್ಟ, ಹತ್ರ ಕೂಡ ಹೋಗೋಕ್ಕಾಗಲ್ಲ. ಆದ್ರೆ ಆ ಸಿಟ್ಟನ್ನ ಇಲ್ಲಿ ಎಕ್ಸ್ಪ್ರೆಸ್ ಆಗುತ್ತೆ, ಕಲೆಯಲ್ಲಿ ಎಕ್ಸ್ಪ್ರೆಸ್ ಆಗುತ್ತೆ, ಸಾಹಿತ್ಯದಲ್ಲಾಗುತ್ತೆ, ಸಿನಿಮಾದಲ್ಲಾಗುತ್ತೆ. ಹಾಗೆ ಈ ಇದರಲ್ಲಿ ರಾ ತೋರಿಸಿದಾರೆ ಇಲ್ಲಿ. ಆ ಡೈಲಾಗ್ಗಳಿರ್ಬೋದು, ಆ ಹೊಡೆಯೋದಿರ್ಬೋದು, ಹಿಂಸೆ ಹೆಚ್ಚಿದೆ ಅಂತ ಅನ್ಸಿದ್ರು ಸಹ ಆ ಸಿಟ್ಟನ್ನ ಎಕ್ಸ್ಪ್ರೆಸ್ ಮಾಡೋದು ಇದೆಯಲ್ಲ, ಅದು ಸಾಧ್ಯ ಆಗೋದು ಕಲೆನಲ್ಲಿ ಮತ್ತು ಸಿನಿಮಾದಲ್ಲಿ. ಆ ವಿಷಯದಲ್ಲಿ ಇವರು ಚೆನ್ನಾಗಿ ಗೆದ್ದಿದ್ದಾರೆ, ನಮ್ಮ ಹುಡುಗರು ತುಂಬಾ ಚೆನ್ನಾಗಿ ಗೆದ್ದಿದ್ದಾರೆ.
ವಿಜಯ್ ಸರ್ ಡೈರೆಕ್ಷನ್ಗೆ ಎಷ್ಟು ಮಾರ್ಕ್ಸ್ ಮಾರ್ಕ್ ಕೊಡ್ತೀರಾ?
ನಾನು ಶ್ರೇಷ್ಠ ಸಿನಿಮಾ, ಶ್ರೇಷ್ಠ ಸಾಹಿತ್ಯ ಇದಕ್ಕೆ ಅಡಿಕ್ಟ್ ಆಗಿರೋನು. ಹಾಗಾಗಿ ಇಂಥ ಆ ರೀತಿ ಮಾರ್ಕ್ಸ್ ಕೊಡೋ ವಿಷಯಗಳನ್ನ ಕೇಳಬಾರ್ದು. ಬಟ್ ನಮ್ಗೆ ಬೇಕಾಗಿರೋದೇನು, ಇದನ್ನ ಮಾಸ್ ಈಗ ನಾವು ಮಾಡ್ತೀವಿ ಇದನ್ನ. ನಾವೀಗ ಎದೆಗಾರಿಕೆ ಇದು ಎಲ್ಲ ಇನ್ಕ್ಲೂಡಿಂಗ್ ಸ್ಲಂಬಾಲ. ಸ್ಲಂಬಾಲದಲ್ಲಿ ವಿಜಯ್ ನನ್ನ ಜೊತೆ ಗಲಾಟೆ ಏನು ಅಂದ್ರೆ, ಅಣ್ಣ ನಾಲ್ಕು ಫೈಟ್ ಕೊಡು, ನಾಲ್ಕು ಫೈಟ್ ಕೊಡು. ನಾನು ಇಲ್ಲಪ್ಪ, ರಿಯಲ್ ಲೈಫ್ ನಡೆಯಲ್ಲ ಆ ಥರ, ನಾನು ಕೊಡಲ್ಲ. ಏನು ಸ್ವಲ್ಪ ಅಲ್ಲ ಆರ್ಗ್ಯೂ ಮಾಡಿದ್ದು. ಇವತ್ತಿಗೂ ಹೇಳ್ತಾರೆ ನಾಲ್ಕು ಫೈಟ್ ಆಗಿದ್ದಿದ್ರೆ ಆ ಕಾಲದ ಬಿಗ್ಗೆಸ್ಟ್ ಹಿಟ್ ಆಗ್ತಿತ್ತು. ನಾನು ಹೇಳಿದೆ ಹಿಟ್ ಅಲ್ಲ, ನಂದು ಇದೇ ಬೇರೆ. ಆದರೆ ಆ ಮಾರ್ಕ್ಸ್ ಕೊಡೋದಲ್ಲ. ನಾನು ಹೇಳಿದ್ನಲ್ಲ, ಆ ಸಿಟ್ಟನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಇದನ್ನ ಬಳಸ್ಕೊಂಡಿದ್ದಾರೆ. ಅದು ಎದ್ದು ಕಾಣುತ್ತದು.
ಸ್ಪೆಷಲಿ ಆ ಡ್ರಗ್ಸ್ ಬಗ್ಗೆ ಇದೆಯಲ್ಲ, ಪ್ರತಿಯೊಬ್ಬರು ಅದಕ್ಕೋಸ್ಕರ ನೋಡಬೇಕು. ಪ್ರತಿಯೊಂದು ಕಾಲೇಜ್ ಹುಡುಗರು ಹುಡುಗಿರು ನೋಡಬೇಕು, ತಾಯಿ ತಂದೆ ನೋಡಬೇಕು. ಇವತ್ತು ಡ್ರಗ್ಸ್ ಪ್ರಾಬ್ಲಮ್ ನಾವು ಅಂದ್ಕೊಂಡಿರೋದಕ್ಕಿಂತ ಶ್ರೀಮಂತ ಮನೆಗಳಲ್ಲಿ, ನಾನು ಇಲ್ಲಿ ನಿಮ್ಮೆದುರಿಗೆ ಹೇಳೋಕ್ಕಾಗಲ್ಲ, ಸಿನಿಮಾದಲ್ಲಿ ಹೇಳ್ಬೋದು, ಎಷ್ಟೆಷ್ಟು ದೊಡ್ಡ ದೊಡ್ಡ ರಾಜಕಾರಣಿಗಳ ಮಕ್ಕಳು ಅಡಿಕ್ಟ್ ಆಗಿದ್ದಾರೆ, ಎಷ್ಟು ನಾಶ ಆಗ್ತಿದ್ದಾರೆ, ಎಷ್ಟು ನಾ ಆಗಿದ್ದಾರೆ, ಮತ್ತು ಆ ಗುಂಪುಗಳು ಏನಾಗಿದೆ ಅವೆಲ್ಲ ನನಗೆ ಗೊತ್ತಿದೆ. ಸೊ ಅದನ್ನು ಬಹಳ ಚೆನ್ನಾಗಿ ತಂದಿದ್ದಾರೆ. ಸೊ ಇದರಲ್ಲಿ it is a success, commercially reach ಆಗ್ಬೇಕು ಪ್ರತಿಯೊಬ್ಬನ್ನು ಅಂತ ಮಾಡಿದ್ದಾರೆ. ಸೆಕೆಂಡ್ ಹಾಫ್ ಅಂತೂ ಗೊತ್ತಾಗೋದೇ ಇಲ್ಲ. ಫಸ್ಟ್ ಹಾಫು ವಿವರಗಳು ಬರ್ತವೆ, ಆದರೆ ಸೆಕೆಂಡ್ ಹಾಫ್ ಇದೆಯಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಸರ್, ನಿಮ್ಗೆ ಭೀಮಾ ಕ್ಯಾರೆಕ್ಟರ್ ಬಿಟ್ಟು ಬೇರೆ ಯಾವ ತುಂಬಾ ಇಂಪ್ಯಾಕ್ಟ್ ಆಯ್ತು ಸರ್ ಕ್ಯಾರೆಕ್ಟರ್, ತುಂಬಾ ಹತ್ರ ನೀವು ನೋಡಿರೋ ಕ್ಯಾರೆಕ್ಟರ್ ಅಂತ ಅನಿಸ್ತು ಯಾವ್ದಾದ್ರು ಲೈಫ್, ರಿಯಲ್ ಲೈಫ್?
ಅಲ್ಲಿ ಬರೋ ಡ್ರಗ್ ಡೀಲರ್ಸ್ ಇದಾರಲ್ಲ, ಇವೆಲ್ಲ ನಾವು ನೋಡಿರೋದು.
ಅಣ್ಣ ಇಲ್ಲೇ ಇದ್ದಾರೆ.
ಈ ತರ ಈ ಇದನ್ನ ನಾವೆಲ್ಲ ನೋಡಿರೋದು. ಇಲ್ಲಿ ತೋರಿಸಿದಾರಲ್ಲ, ಡ್ರಗ್ ಹೇಗೆ ಡೀಲ್ ಮಾಡ್ತಾರೆ, ಹೇಗ್ ಮಾಡ್ತಾರೆ, ಹೇಗ್ ಬೆರೆಸ್ತಾರೆ, ಹೇಗೆ. ಆಮೇಲೆ ಅದು ಆ ವೈಲೆನ್ಸ್ ಹೇಗಿದೆ ಅಂದ್ರೆ ರಾ ಇಟ್ಟಿದ್ದಾರೆ ಇಲ್ಲಿ. ಯಾವ ಅಂಡರ್ವರ್ಲ್ಡ್ನಲ್ಲೂ ನಿಮ್ಗೆ ಸಿಗಲ್ಲ. ಡ್ರಗ್ ಫೀಲ್ಡಲ್ಲಿ ಇದೆಯಲ್ಲ ಡ್ರಗ್ ಮಾಫಿಯಾ, ಅಲ್ಲಿರೋ ವೈಲೆನ್ಸ್ ಪ್ರಪಂಚದಲ್ಲಿ ಎಲ್ಲೂ ಸಿಗಲ್ಲ. ನಾನು ಇದನ್ನ ಹೇಳ್ಬಾರ್ದು, ಆದ್ರೂ ಹೇಳ್ತೀನಿ ಕೇಳಿ. ಕೆಲವು ಹುಡುಗರಿಗೆ ನಾವು ಡ್ರಗ್ಗಿಗೆ ಅಡಿಕ್ಟ್ ಆಗಿರ್ತಾರೆ, ಕಾಲೇಜ್ ಹುಡುಗರಿಗೆ, ಯಾವ ಕಾಲೇಜ್ ಅಂತ ಹೇಳಲ್ಲ. ನಾನು ಅವ್ರಿಗೆಲ್ಲ ಮಾತಾಡ್ತಿದ್ದೆ, ಬೇಡ್ರಪ್ಪ ಮಕ್ಕಳ ಹಿಂಗೆ ಆಗ್ಬೇಡಿ. ನನ್ನ ಮಕ್ಳಿಗೆ ಚಿಕ್ಕ ವಯಸ್ಸಲ್ಲ, ಹದಿನೆಂಟು ಹತ್ತೊಂಬತ್ತು ವರ್ಷ. ಹಣ ಇನ್ನೆಲ್ಲ ಬಿಟ್ಬಿಡ್ತೀವಿ, ನೀವು ಪ್ರಾಮಿಸ್ ಮಾಡ್ತೀವಿ ಅಂತ ಹೋಗ್ತಾರೆ. ತಿರುಗಿ ಓದಿ ಎರಡು ದಿನ ತೊಗೊಂಡಿರ್ತಾರೆ. ಆ ತಗೊಂಡಾಗ ಒಬ್ಬ ಹುಡುಗನ ಪೊಲೀಸ್ ಎಳ್ಕೊಂಡು ಹೋಗ್ತಾರೆ. ಎಳ್ಕೊಂಡೋಗ ನಮ್ಮ ರೋಷನ್ ಹೋಗ್ತಾನೆ. ಏನಪ್ಪ ನೀನು ಅವತ್ತು ಏನು ಹೇಳ್ದೆ ದೊಡ್ಡಪ್ಪ, ನಿಮ್ಗೆ ಆಣೆ ಆಗು ಸೇದಲ್ಲ ಅಂದೆ. ಯಾವ ದೊಡ್ಡಪ್ಪ? ಅಗ್ನಿ ಶ್ರೀಧರ್. ಏ ಏ ಮಾರ ಬಾಪ್ ಕ್ಯಾ, ಏ ನಾನು ಏನು ಹೇಳಿದನೋ ಗೊತ್ತಿಲ್ಲ ಹೋಗು. ಮಾಮ ಬಚ್ಚನ್ ಮಾಮಂಗೆ ಹೇಳ್ದೆ, ಕೌನಿಯೇ ಬಚ್ಚನ್, ಹಾ ಯಾರವನು, ನನ್ನ ಬಯ್ಯನ ತಂದೆನ ಹೋದ. ಡ್ರಗ್ಸ್ ತೊಗೊಂಡಾಗ ಹೇಳಿರೋ ಮಾತಿದು. ಅದಾದ್ಮೇಲೆ ಬೆಳಿಗ್ಗೆ ಕರ್ಸಿಗೆ ಕೈ ಕಾಲು ಮುಗಿದ್ಬಿಟ್ಟು ಹೇಳ್ಬೇಡ ಅವ್ರಿಗೆ ಹೇಳ್ಬೇಡ ನಾನು ಹಿಂಗಂದೆ ಅಂತ. See, this is the real world. ಅದು ಇದು ಕಾಣುತ್ತೀವಿ. ಯಾಕೆ ಡ್ರಗ್ ಇದನ್ನ ನನಗೆ ಗೊತ್ತಿರೋ ಇದೆ ಫಸ್ಟ್ ಇರಬೇಕು, ಕನ್ನಡದಲ್ಲಿ ಬಂದಿರೋದು ಅಥವಾ ಬಂದಿದ್ಯಾ?
ಹೌದೌದು. ಒಬ್ಬ.
ನಾನು ಸಾಮಾನ್ಯವಾಗಿ ಸಿನಿಮಾಗಳಿಗೆ ಹೋಗೋದಿಲ್ಲ. ವಿಜಯ್ ಇದು ಮಾಡಿದಾಗ ವಿಜಯ್ ಮಾಡಿದ್ದಾರೆ ಇನ್ನು ಇದೆ ಈ ಥರ ಇದೆ ಅಂತ ನನಗೆ ಮೈಸೂರು ಬೇರೆ ಕಡೆಯಿಂದ ಕಾಲ್ಸೆಲ್ಲ ಬಂತು, ನೀವು ನೋಡಬೇಕು ನೀವು ನೋಡಬೇಕು ಭೀಮಾ ಅಂತ. ಆಗ ನಾನು ಹೇಳಿದೆ, ಏ ಹೇಳಪ್ಪ ವಿಜಯ್ಗೆ ನಾನು ನೋಡಬೇಕು ಅಂತ. ನಾನು ಬಂದೆ. ನಾನು ಯಾಕೆ ನಂಗೆ ನೋಡಬೇಕಾಗಿತ್ತು, ಈ ಸಮಸ್ಯೆಗೋಸ್ಕರ ನೋಡಬೇಕಾಗಿತ್ತು. ಆ ವಿಜುವಲ್ಸ್ ಮಾತ್ರ ನೀವು ಮರೆಯೋಕ್ಕೆ ಆಗಲ್ಲ, ಬ it is a fact. So ಅಲ್ಲಿರೋ ಎಲ್ಲ ಕ್ಯಾರೆಕ್ಟರ್ ಭಾಳ ಚೆನ್ನಾಗಿ ಬಂದಿದೆ, ಸಿಂಗಲ್ ಔಟ್ ಮಾಡೋಕ್ಕಾಗೋದೇ ಇಲ್ಲ. ಸ್ಪೆಷಲಿ ಡ್ರಗ್ಸ್, ಆ ಎಮ್ ಎಲ್ ಎ ಮಗಂದು ಎಷ್ಟು ಚೆನ್ನಾಗಿ ಬಂದಿದೆ, ಅದೇ ಥರ ಅವ್ರು ಬಿಹೇವ್ ಮಾಡೋದವರು, ಆ ಸೋಫಿಸ್ಟಿಕೇಟೆಡ್ ಆಗಿ ಇದಾಗಿ ಹಾಗೇ ಬಿಹೇವ್ ಮಾಡ್ತಾರೆ. ನನಗೆ ಗೊತ್ತಿರೋದಿದೆಲ್ಲ.
ಸೊ ನಾನು ವಿಜಯ್ಗೂ ಇದು ಮಾಡ್ತೀನಿ. ಮತ್ತು ಡೈರೆಕ್ಟ್ರಲ್ಲಿ ಓ ಯುವರ್ ನಾನು ಡೈರೆಕ್ಟರ್, ಓ ಕತೆಗಾರನೇ ಡೈರೆಕ್ಟರ್ ಅನ್ಕೊಂಡೆ.
ತಾನೇ ಡೈರೆಕ್ಟರ್. ಇಲ್ಲ, ನಾನೇ ಡೈರೆಕ್ಟರ್.
ನಾನು ಡೈರೆಕ್ಟರ್ ಬೇರೆ ಇದೆ ಅನ್ಕೊಂಡು. ಭಾಳ ಚೆನ್ನಾಗಿದೆಯಪ್ಪ ಅದು. ಆ ರಾ ಇದು ಮಾತ್ರ ತೆಗ್ದು ತೆಗ್ದಿರೋದು ಮೈ ಗಾಡ್. ನಾನು ಸ್ವಲ್ಪ ಲೇಟಾಗಿ ಇದು ಮಾಡ್ತಿದ್ದೆ, ಗಮನಿಸಲಿಲ್ಲ ಡೈರೆಕ್ಷನ್ ಯಾರು ಅಂತ. Great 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 Vijay, really great. ಆಮೇಲೆ ನೋಡಬೇಕು, ನಾನು ಕನ್ನಡ ಜನಗಳಿಗೆ ಕೇಳ್ಕೊಳ್ತೀನಿ, ಹೊಸ ಯುಗದ ಕಲೆ ಇದು ಸಿನಿಮಾ. ಎಲ್ಲ ಭಾಷೆಗಳಲ್ಲೂ ಸಕ್ಸಸ್ ಆಗ್ತಿದೆ, ಇನ್ಕ್ಲೂಡಿಂಗ್ ಬ್ಯಾಂಗ್ಳೂರ್ನಲ್ಲಿ. ಯಾಕೆ ನೀವು ಬಿಡ್ತಾ ಇದ್ದೀರಿ? ನಿಮ್ಮ ಇದು ಇದು ನಿಮ್ಮ ಒಂದು ನೀವು ಕಟ್ಕೊಂಡಿರೋ ಒಂದು ಕಲಾ ಮಾಧ್ಯಮ ನಿಮಗ್ ಸೇರಿದ್ದು, ಯಾರೋ ವಿಜಯ್ಗೆ ಸೇರಿಲ್ಲ, ನಮಗ್ ಸೇರಿಲ್ಲ, ಪ್ರೊಡ್ಯೂಸರ್ ಸೇರಿಲ್ಲ. ಜನಸ್ತೋಮದು ದೃಶ್ಯ ಮಾಧ್ಯಮ ಅನ್ನೋದು ಜನಕ್ಕೆ ಸೇರಿದ್ದು. You can claim it, ನಮ್ಮ ಭಾಷೆ ನಮ್ಮ ಇದು ಅಂತ ಹೇಳಿ. ದಯವಿಟ್ಟು ನೋಡಿ, ಥಿಯೇಟರ್ಗಳನ್ನ ಮುಚ್ಚೋಗ್ತಾ ಇದ್ದಾವೆ, ಬಹಳ ಸಂಕಟ ಆಗುತ್ತಿದು. ನಿಮ್ಮನ್ನ ಬೆಳೆಸುವ ಒಂದು ಮಾಧ್ಯಮ ಇದು. ಯಾಕೆಂದ್ರೆ ಸಾಹಿತ್ಯಕ್ಕೆ ಸಿದ್ಧತೆ ಬೇಕು, ಇದು ದೃಶ್ಯ. ನೀವು ಬೆಳೆಸಿ ಸಿನಿಮಾಗಳನ್ನ ನೋಡಿ, ನೀವು ನೋಡಿ, ಆಮೇಲೆ ಸರಿ ಇಲ್ಲ ಗಲಾಟೆ ಮಾಡಿ, ಡೈರೆಕ್ಟ್ರು ಪ್ರೊಡ್ಯೂಸರ್ ಇವರೆಲ್ಲ ಒಳ್ಳೆ ಸಿನಿಮಾ ಕೊಡಿ ಅಂತ. ಬಟ್ ನೀವು ಸಿನಿಮಾ ನೋಡೋ ಒಂದು ಹವ್ಯಾಸ ಮಾತ್ರ ಕಳ್ಕೋಬೇಡಿ. ಎಲ್ಲ ಭಾಷೆನೂ ಬೆಳೀತಾ ಇದೆ, ನಮ್ಮ ಭಾಷೆನೂ ನೀವೆಲ್ಲ ಸೇರಿ ಬೆಳೆಸ್ಕೋಬೇಕು. ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ನಿಮ್ಮನ್ನೆಲ್ಲ. ಏ ಸಕ್ಸಿಡೆಂಟ್ ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ.
Thank you.
ಅದಕ್ಕೆ ಕೆಲವು ಕಮರ್ಷಿಯಲ್ ಇರ್ಬೋದು, ಬಟ್ ಹಾಂ ನಾನು ನಾನು ಹೇಳಿದ್ದೆ ಹಿಂದೆ, ನಾನು ಹುಡುಗನ ಜ್ಞಾಪಿಸ್ತಾ ಹೇಳ್ತಿದ್ದೀನಿ, ಜೈಲಿನಿಂದ ಬಂದಾಗ ನಾನು ಫೋನಲ್ಲಿ ಮಾತನಾಡ್ತೀನಿ, ಬಂದಿದ್ಯಾ ಮಗನೇ, ನೀನು ಫೀನಿಕ್ಸ್ ತರ ಎದ್ದು ಬಾ.
ನೀವೇ ನಾನು ಹೇಳಿದ್ದು ಫೀನಿಕ್ಸ್ ಥರ, ಫೀನಿಕ್ಸ್ ಥರ ಎದ್ ಬಾ ಅಂತ ನೀವೇ ನಾನು ಹೇಳಿದ್ದು.
ಈಗ ಜೈಲ್ಗೆ ಹೋಗಿರೋರ್ಗೂ ಅದೇ ಮಾತು ಹೇಳ್ತೀನಿ. ನೆಕ್ಸ್ಟ್ ಹೊರಗಡೆ ಬಂದಾಗ ಫೀನಿಕ್ಸ್ ತರ ಎದ್ದು ಬರ್ಬೇಕು ನೀವೆಲ್ಲ. ಯಾಕೆ ಜೈಲ್ಗೆ ಹೋದವನು ಸಂಕಟ ಅನುಭವಿಸಿರ್ತಾನೆ, ಅವನು ಗೊತ್ತಿರುತ್ತೆ ಏನು ಅಂತ, ಬದುಕೇನು, ಸಂಕಟ ಏನು, ಒಂಟಿತನ ಏನು, ನಾನು ಏನಾದರೂ ಮಾಡಲೇಬೇಕು, ಗಟ್ಟಿ ಆಗ್ತಾನೆ. ಹಾಗೆ ಗಟ್ಟಿಯಾಗಿ ನಮ್ಮ ವಿಜಯ್ ಎದ್ದು ಬಂದಿದ್ದಾನೆ.
ಗಿರಿಜಾ ಅವ್ರ
ಹ್ಮ್
ಅಣ್ಣ, ಲೇಡಿ ಲೇಡಿ ಕಾಪ್ ಮಾಡಿದಾರಲ್ಲ ಗಿರಿಜಾ ಅವರು,
ಗಿರಿಜಾ ಗಿರಿಜಾ.
ವೆರಿ ವೆಲ್ ಮಾ, really very well, very well.
Thank you so much.
ಇಲ್ಲಿ ಗೊತ್ತಾಗೋದೇ ಇಲ್ಲ. She look so good. See, this is that. ಇದು ಇದು ಆ ಸ್ಟ್ರೆಂತ್ ಏನು ಅಂದ್ರೆ ವಿಜುವಲ್ಸ್ದು, ಇಲ್ಲಿ ನೋಡಿದಾಗ ಎಷ್ಟು ಸ್ಮೂತಾಗಿ ಕಾಣುತ್ತೆ, ಅಲ್ಲಿ ಎಷ್ಟು ಚೆನ್ನಾಗಿ ಮಾಡಿದೆ. She just has lived the role.
Thank you so much.
Masti dialogue ಹೇಳ್ತಾರಣ್ಣ.
Hmm good good good. ಇದು ಭಾಳ ಚೆನ್ನಾಗಿದೆಯಪ್ಪ. Good. So thank you.
Thank you, thank you so much.